ಒಂದು ಇದು ನಮ್ಮ ಬಸವ ತತ್ವ ಮೇಲೆ ದೊಡ್ಡ ಪ್ರಮಾಣದ ದಾಳಿ ನಡೆಯುವಂಥ ಎಲ್ಲ ಸೂಚನೆಗಳು ನಡೀತಾ ಇದೆ ಇಡೀ ಕರ್ನಾಟಕದಲ್ಲಿ. ನಾವೆಲ್ಲರೂ ಇವತ್ತ ಬಸವಪರ ಸಂಘಟನೆಯ ಎಲ್ಲರೂ ಒಕ್ಕಟ್ಟಾಗಿ ನಾವು ಈ ಒಂದು ಇದಕ್ಕೆ ಪ್ರತಿಯಾಗಿ ನಾವು ತಡೆಗೋಡೆ ಕಟ್ಟದೇ ಇದ್ದರೆ ಇವತ್ತು ಭಾಳ ಮುಂಬರುವ ದಿನಗಳಲ್ಲಿ ನಾವು ಬಹಳ ಸಂಘಟನೆ ಎದುರಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವುಗಳು ಮೇದಲ್ಲಿ ಕೈಗೊಂಡಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ತಮ್ಮೆಲ್ಲರಿಗೂ, ಹಾಂ, ಫೆಬ್ರವರಿಯಲ್ಲಿ ಏನು ಸಭೆ ನಡೀತು, ಈಗೇನು ಮುಂದೆ ಸೆಪ್ಟೆಂಬರ್ನಲ್ಲಿ ಏನು ಕಾರ್ಯಕ್ರಮ ಮಾಡಬೇಕಂತ ನಿರ್ಧಾರ ಆಗಿತ್ತು. ಅದಕ್ಕೆ ಇವತ್ತೆಲ್ಲ ನಾಡಿನ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇವತ್ತು ಎಲ್ಲರೂ ಅದಕ್ಕೆ ಒಟ್ಟಾರೆ ಕೂಡಿ ಕೆಲಸ ಮಾಡುವಂತಕ್ಕಂಥ ಅಭಿಪ್ರಾಯ ಎಲ್ಲರದು ನಡೀತಾ ಇದೆ. ಅದಕ್ಕೆ ತಾವು ತಕ್ಷಣವೇ ಈ ಒಂದು ಕಾರ್ಯದಲ್ಲಿ ಪರಮ ಪೂಜ್ಯರು ಮತ್ತೆ ಇದಕ್ಕೆ ಒಂದು ಚಾಲನೆಯನ್ನು ಕೊಡಬೇಕು. ಇದಕ್ಕೂ ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಒಂದು ಅಭಿಯಾನಕ್ಕೆ ಅನೇಕ ಜನ ಕೈ ಜೋಡಿಸೋರಿದ್ದಾರೆ. ಅದಕ್ಕೆ ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆ ಒಳಗೊಂಡು ಒಂದು ಕ್ರಿಯಾ ಸಮಿತಿಯನ್ನು ಮಾಡಲಿಕ್ಕೆ ತಾವೆಲ್ಲ ಮಾರ್ಗದರ್ಶನ ಮಾಡಬೇಕು. ತಮ್ಮ ಜೊತೆಯಲ್ಲಿ ಎಲ್ಲರೂ ಇದ್ದೇವೆ. ಇವತ್ತು ಇಡೀ ಕರ್ನಾಟಕದ ಎಲ್ಲ ಜನ ಇವತ್ತು ಪರಪರ ಸಂಘಟನೆಗಳು ಎಲ್ಲರೂ ಇವತ್ತು ಚಿಂತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಬೀದರ್ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆ ಪರವಾಗಿ ಲಿಂಗಾಯತ ಮಠದ ಒಕ್ಕೂಟದ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಪ್ರಥಮವಾಗಿ ಈ ಒಂದು ಸಂದರ್ಭದಲ್ಲಿ ರಮೇಶ್ ಮಠಪತಿಯವರು ಪರಮ ಪೂಜ್ಯರಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಬೇಕಂತ ಕೇಳ್ಕೊತಾ ಇದ್ದೀನಿ.